ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶೇಷ, ಸುದ್ದಿ ಡಿಜಿಟಲ್ ವಾಹಿನಿಯ ವಿಶ್ಲೇಷಣಾ ಕಾರ್ಯಕ್ರಮ. ಇದು ಸುಮಾರು 10 ದಿನಗಳ ಹಿಂದಿನ ಮಾತು. ಟೈಮ್ಸ್ now ಅನ್ನುವ ವಾಹಿನಿಯಲ್ಲಿ ಒಂದು ಚರ್ಚೆ ನಡೀತಾ ಇತ್ತು. ಆ ಚರ್ಚೆಯಲ್ಲಿ ಪಾಲ್ಗೊಂಡವರು ಬಿಜೆಪಿಯ ರಾಷ್ಟ್ರೀಯ ವಕ್ತಾರರಾಗಿರುವ ನೂಪುರ್ ಶರ್ಮಾ. ಆಕೆ ಅಲ್ಲಿ ಮಾತನಾಡ್ತಾ ಇದ್ದರು. ಅವರು ಮಾತನಾಡಿದ್ದು ಜ್ಞಾನವಾಪಿ ಏನೋ ಮಸೀದಿಗೆ ಸಂಬಂಧಪಟ್ಟ ಹಾಗೆ. ಅದು ತುಂಬ ಪ್ರಚೋದನಕಾರಿಯಾದಂತಹ ಮಾತಾಗಿತ್ತು. ಅದರ ಇಡೀ ಟೈಮ್ಸ್ ವಾಹಿನಿನೇ ಏನಿದೆ ಅದು ಮೋದಿ ಭಕ್ತರ ವಾಹಿನಿ, ಅದನ್ನು ನಾವು ತಿಳ್ಕೋಬೇಕು. ಹಾಗೆಯೇ ಆ ಒಂದು ಚರ್ಚಾ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವವರು, ನಡೆಸಿಕೊಡುವವರು ನಾವಿಕಾ ಕುಮಾರ್ ಅಂತ. ಈ ನಾವಿಕಾ ಕುಮಾರ್ ಅವರದ್ದು ಒಂದು ಸುದೀರ್ಘ ಇತಿಹಾಸ ಇದೆ. ಆಕೆ ಅರುಣ್ ಜೇಟ್ಲಿ ಅವರಿಗೆ ತುಂಬ ಹತ್ತಿರದಲ್ಲಿ ಇದ್ದವರು. ಅದಾದ ಮೇಲೆ ಆಕೆ ಅಮಿತ್ ಶಾ ಅವರಿಗೆ ಹತ್ತಿರದವರಾದರು. ಅಮಿತ್ ಶಾ ಅವರ ಸಂದರ್ಶನಗಳನ್ನ ಆಗಾಗ ಮಾಡ್ತಾ ಇರ್ತಾರೆ. ನೀವು ಆ ಸಂದರ್ಶನ ನೋಡಿದರೆ ಇವರು ಪತ್ರಕರ್ತರ ಅಥವಾ ಬಟ್ಟಂಗಿಗಳ ಅನ್ನುವ ಪ್ರಶ್ನೆ ಮೂಡುತ್ತೆ. ಎನಿವೆ, ಆ ವಾಹಿನಿಯಲ್ಲಿ ನಡೆದದ್ದು ಚರ್ಚೆ. ಆಕೆ ಅಲ್ಲಿ ಆಡಿರುವ ಮಾತುಗಳನ್ನು ಟ್ವೀಟ್ ಮಾಡಿದರು. ಆವಾಗ ಸಮಸ್ಯೆ ಪ್ರಾರಂಭ ಆಯಿತು. ಇವರು ಮಾಡಿರೋ ಟ್ವೀಟಿಗೆ, ನುಪುರ್ ಶರ್ಮಾ ಮಾಡಿರುವ ಟ್ವೀಟಿಗೆ ಪ್ರತಿಯಾಗಿ ಟ್ವೀಟ್ ಮಾಡಿದವರು ದೆಹಲಿಯ BJP media ಸೆಲ್ನ ಮುಖ್ಯಸ್ಥರಾಗಿರುವ ನವೀನ್ ಕುಮಾರ್ ಜಿಂದಾಲ್. ಬೆಂಕಿ ಹತ್ಕೊಳ್ತು ನೋಡಿ, ಅವ್ರ ಉದ್ದೇಶನೇ ಹಾಗಾಗಿತ್ತು, ಬೆಂಕಿ ಹತ್ಕೊಂಡು. ಪ್ರಾಯಶಃ ಇದು ಈ ಸ್ಥಿತಿ ಬರುತ್ತೆ ಅಂಥೇಳಿ ಪ್ರಧಾನಿ ನರೇಂದ್ರ ಮೋದಿಯವರಾಗಲಿ ಅಮಿತ್ ಶಾ ಅವರಾಗಲಿ ಯೋಚನೆ ಮಾಡಿರಲಿಕ್ಕಿಲ್ಲ. ಯಾವಾಗಲೂ ಬೆಂಕಿ ಹಚ್ಚೋದು ಬಹಳ ಸುಲಭ, ಬೆಂಕಿ ಸ್ಪ್ರೆಡ್ ಆಗ್ತಾ ಹೋದಾಗ ಅದನ್ನು ನಂದಿಸೋದು ಕಷ್ಟ. ಸೊ ಇದಕ್ಕೆ ತೀವ್ರ ರೂಪದ ಪ್ರತಿಕ್ರಿಯೆ 2 ದಿನದಿಂದ ಬರ್ತಾ ಇದ್ದುದು ಕೊಲ್ಲಿ ರಾಷ್ಟ್ರಗಳಿಂದ. ಭಾರತ ಮತ್ತು ಕೊಲ್ಲಿ ರಾಷ್ಟ್ರದ ಸಂಬಂಧ ಇದೆಯಲ್ಲ, ಅದು ಅತ್ಯುತ್ತಮವಾದ ಸಂಬಂಧವಾಗಿತ್ತು. ಅದಕ್ಕೂ ಈಗ ಬೆಂಕಿ ಬಿದ್ದಿದೆ. ಮುಸ್ಲಿಂ ರಾಷ್ಟ್ರಗಳು ಭಾರತದ ವಿರುದ್ಧ ಈಗ ಹೇಳಿಕೆಯನ್ನು ನೀಡ್ತಾ ಇದ್ದಾರೆ. ಇದು ಯಾವ ಪರಿಣಾಮ ಬೀರುತ್ತೆ ಅನ್ನುವುದು ಆತಂಕಕಾರಿಯಾಗುತ್ತೆ.
ಯಾಕೆಂದರೆ ಕೊಲ್ಲಿ ರಾಷ್ಟ್ರಗಳು ಹೇಗಿದ್ವು ಅನ್ನೋದು ನಿಮ್ಗೆ ಗೊತ್ತಿರ್ಬೋದು. ಇರಾನ್ ಭಾರತಕ್ಕೆ ಏನು ತೈಲವನ್ನು ಸಪ್ಲೈ ಮಾಡುತ್ತಲ್ಲ, ಅದು ಡಾಲರ್ ತಗೊಳ್ಳಲ್ಲ, ಭಾರತದ ರೂಪಾಯಿಯನ್ನು ತಗೊಳ್ಳುತ್ತೆ. ಆ ಮೂಲಕ ಭಾರತದ ವಿದೇಶಿ ವಿನಿಮಯದ ಭಾರ ಕಡಿಮೆ ಆಗ್ತಾ ಇದೆ. ಆ ರೀತಿಯ ಸಂಬಂಧ ಇರಾನ್ ಜೊತೆಗೆ. ಹಾಗೆ Saudi Arabia, even for that matter OIC ಏನಿದೆ, ಆರ್ಗನೈಸೇಷನ್ ಆಫ್ ಇಸ್ಲಾಮಿಕ್ ಕಂಟ್ರೀಸ್ ಅಂತ ಎಲ್ಲ, ಅದು ಮುಸ್ಲಿಂ ದೇಶಗಳ ಪ್ರಾತಿನಿಧಿಕ ಸಂಸ್ಥೆ ಅದು. ಸೊ ಅಲ್ಲಿ ಕೂಡ ಭಾರತಕ್ಕೆ ಗೌರವ ಇತ್ತು. ಕಾಶ್ಮೀರದ ಇಶ್ಯೂ ಬಂದಾಗ ಯಾವುದೋ ಒಂದು ಸ್ಟೇಟ್ಮೆಂಟ್ ಮಾಡ್ತಿದ್ರೆ ಹೊರತು ಪಾಕಿಸ್ತಾನಕ್ಕೆ ಬೆಂಬಲ ಕೊಟ್ಟೇ ಇಲ್ಲ, ಸಂಪೂರ್ಣವಾದ ಬೆಂಬಲವನ್ನು. OIC ಕೂಡ ಭಾರತದ ಪರವಾಗಿತ್ತು. ಅದರಂತೆ ಭಾರತದ ವಿದೇಶಾಂಗ ಸಚಿವೆಯನ್ನು ಕರೆದು ಸನ್ಮಾನ ಮಾಡಿದ್ರು ಮೋದಿಯವರಿಗೆ ಗೌರವ. ಸೌದಿ ಮತ್ತು UAE ಭಾರತಕ್ಕೆ ಅತಿ ಹತ್ತಿರವಾಗಿರುವ ದೇಶಗಳು. ಲಕ್ಷಾಂತರ ಜನ ಭಾರತೀಯರು ಕೊಲ್ಲಿ ರಾಷ್ಟ್ರಗಳಿಗೆ ಕೆಲಸ ಮಾಡಿ ತಮ್ಮ ಬದುಕನ್ನು ಸಾಗಿಸ್ತಿದ್ದಾರೆ. ಅವರು ಭಾರತಕ್ಕೆ ಕಳಿಸುತ್ತಿರುವ ವಿದೇಶಿ ವಿನಿಮಯದ ಹಣ ಲಕ್ಷಾಂತರ ಕೋಟಿ ರೂಪಾಯಿ. ಇದಕ್ಕೆಲ್ಲ ಬೆಂಕಿ ಇಡುವ ಕೆಲಸವನ್ನು ನೂಪುರ್ ಶರ್ಮಾ ಅನ್ನುವ ಹೆಣ್ಣು ಮಗಳು ಮಾಡಿದ್ರು. ಈ ನೂಪುರ್ ಶರ್ಮಾ ಬಗ್ಗೆನೂ ನೀವು ತಿಳ್ಕೊಬೇಕು. ಈಕೆ ಕ್ಲೇಮ್ ಮಾಡ್ಕೊಳ್ಳೋದು, ಮಹಾರಾಷ್ಟ್ರದ ಮಾಜಿ ಮುಖ್ಯಮಂತ್ರಿ ದೇವೇಂದ್ರ ಫಡ್ನವೀಸ್ ನನಗೆ ಭಾಳ ಹತ್ತಿರ, ಅಮಿತ್ ಶಾ ನನಗೆ ಭಾಳ ಹತ್ತಿರ, ಎಲ್ಲರೂ ನಮ್ಮ ಮನೆಗೆ ಬರ್ತಾರೆ, ನಮ್ಮ ಮನೇಲಿ ಊಟ ಮಾಡ್ತಾರೆ, ನಮ್ಮಲ್ಲಿ ಕಾಫಿ ಕುಡಿತಾರೆ, ಈ ಟೈಪ್ ಹೆಂಗಸು. ಅವರನ್ನು ರಾಷ್ಟ್ರೀಯ ವಕ್ತಾರರನ್ನಾಗಿ, ಬಹುತೇಕ BJP ರಾಷ್ಟ್ರೀಯ ವಕ್ತಾರರ ಸ್ಥಿತಿ ಇದೇ ರೀತಿ. ಅವರಿಗೆ ಕೇಸರಿ ಶಾಲು, ಕೇಸರಿ ದೇವಸ್ಥಾನ ಬಿಟ್ಟು ಇನ್ಯಾವುದೂ ಗೊತ್ತಿಲ್ಲ ಅವರಿಗೆ. ಅಂತಾರಾಷ್ಟ್ರೀಯ ಸಂಬಂಧಗಳು ಹೇಗಿರ್ತವೆ ಅನ್ನೋದು ಗೊತ್ತಿಲ್ಲ. ಭಾರತ ಸುದೀರ್ಘ ಕಾಲ ತನ್ನ ವಿದೇಶಾಂಗ ನೀತಿಯನ್ನು ರೂಪಿಸಿಕೊಂಡು ಬಂದಿದೆ. ಆ ಕಾರಣಕ್ಕಾಗಿ ಇವತ್ತು ಭಾರತವನ್ನು ಮುಟ್ಟುವುದು ಸುಲಭ ಅಲ್ಲ. ಅದನ್ನು ಈ ಚಡ್ಡಿಪಡೆ ಬಂದ ಮೇಲೆ ಮಾಡಿದ್ದಲ್ಲ, ನೆಹರು ಕಾಲದಿಂದ ನಾವು ಅನುಸರಿಸುತ್ತಿರುವ ವಿದೇಶಾಂಗ ನೀತಿ ಏನಿದೆ ಅದು ಭಾರತಕ್ಕೆ ಒಂದು ಪ್ರತಿಷ್ಠೆಯನ್ನು ತಂದುಕೊಟ್ಟಿದೆ. ಸೊ ಈ ಪ್ರತಿಷ್ಠೆಯನ್ನು ನಾಶಪಡಿಸುವ ಕೆಲಸ ಆಯಿತು. ಸೊ 2 ದಿನಗಳ ಹಿಂದೆ ಬಹರೇನ್, UAE ಮೊದಲಾದ ಇಸ್ಲಾಮಿಕ್ ರಾಷ್ಟ್ರಗಳು ಈ ಟ್ವೀಟ್ ಬಗ್ಗೆ ತೀವ್ರ ಪ್ರತಿರೋಧವನ್ನು ವ್ಯಕ್ತಪಡಿಸಿದರು. ಬಹರೇನ್ನ ಧಾರ್ಮಿಕ ಗುರು ಅವರು ಕೂಡ ಒಂದು ಹೇಳಿಕೆಯನ್ನು ಕೊಟ್ಟರು. ನಂತರ ಕೊಲ್ಲಿ ರಾಷ್ಟ್ರಗಳಲ್ಲಿ ಭಾರತದ ಉತ್ಪನ್ನಗಳನ್ನು ಬಹಿಷ್ಕರಿಸಬೇಕು ಅನ್ನುವ ಒತ್ತಾಯ ಪ್ರಾರಂಭ ಆಯಿತು. ಬಹುತೇಕ ಮಾಲ್ಗಳು ಭಾರತದ ಉತ್ಪನ್ನಗಳನ್ನು ವಾಪಸ್ ಪಡೆದವು. ಇದರಿಂದ ನೇರವಾಗಿ ಹಾನಿಯಾದದ್ದು ಯಾರಿಗೆ ಗೊತ್ತಾ? ದೇಶಕ್ಕಾದ ಹಾನಿ ಒಂದೆಡೆ, ಇಂಡಿವಿಜುವಲ್ ಆಗಿ ಮೋದಿಯವರ ಆಪ್ತರಾದ ಇಬ್ಬರು, ಅದಾನಿ ಮತ್ತು ರಿಲಯನ್ಸ್ ಅವರಿಗೆ.
ಅದಾನಿ ಅಂಬಾನಿಗೆ ಯಾವಾಗ ನೇರವಾಗಿ ಪೆಟ್ಟು ಬಿತ್ತೋ ಸರ್ಕಾರ ಎಚ್ಚರಗೊಳ್ತು. ಅವರು ಹಪಹಪಿಸಿ ಹೋದರು. ಅವರ ವ್ಯಾಪಾರ ವಹಿವಾಟು ಗಲ್ಫ್ನಲ್ಲಿ ಹೊಡೆತ ಬಿತ್ತು. ಅದಾದ ಮೇಲೆ ಒಂದೊಂದೇ ದೇಶಗಳ ಪ್ರತಿಕ್ರಿಯೆ ನೀಡೋದಕ್ಕೆ ಪ್ರಾರಂಭ ಮಾಡಿದ್ರು. ಬಹುತೇಕ ಇಸ್ಲಾಂ ಎಲ್ಲ ರಾಷ್ಟ್ರಗಳು ಕೂಡ ಈ ಒಂದು ಟ್ವೀಟ್ ಬಗ್ಗೆ ಪ್ರತಿಭಟನೆಯನ್ನು ವ್ಯಕ್ತಪಡಿಸಿವೆ, ಇನ್ಕ್ಲೂಡಿಂಗ್ ಅಫ್ಘಾನಿಸ್ತಾನ್, ಪಾಕಿಸ್ತಾನ್. ಇವತ್ತು ಕೂಡ ಸೌದಿ ಅರೇಬಿಯಾ ಕಂಡೆಮ್ ಮಾಡಿದೆ. ಸೌದಿ ಅರೇಬಿಯಾ ಭಾರತದ ಮಿತ್ರ ರಾಷ್ಟ್ರಗಳಲ್ಲಿ ಒಂದು. ಅವರು ಕೂಡ ಈ ಹೇಳಿಕೆಯನ್ನು ಕಂಡೆಮ್ ಮಾಡಿದ್ದಾರೆ. ಆದರೆ ಇದಾದ ಮೇಲೆ BJP ಸರ್ಕಾರ ಎಚ್ಚರಗೊಂಡು ವಿದೇಶಾಂಗ ಸಚಿವಾಲಯ ಮೋದಿಯವರಿಗೆ, ಅಮಿತ್ ಶಾ ಅವರಿಗೆ ಈ ಮಾಹಿತಿಯನ್ನು ನೀಡಿತು. ಯಾಕೆಂದರೆ ಈ ಬಹುತೇಕ ಇಸ್ಲಾಮಿಕ್ ರಾಷ್ಟ್ರಗಳಲ್ಲಿ ಭಾರತದ ರಾಯಭಾರಿಯನ್ನು ಕರೆದು ಕುಡಿಸ್ಕೊಂಡು ಮುಖಕ್ಕೆ ಉಗಿದ್ರು ಅಂತ ಹೇಳಲ್ಲ, ಅದಕ್ಕೆ ಪ್ರತಿಭಟಿಸಿ ಕಳಿಸಿದ್ರು. ಅದರಂತೆ ಪಾಕಿಸ್ತಾನ ಕೂಡ ಭಾರತದ ರಾಯಭಾರಿ, ಅಲ್ಲಿ ರಾಯಭಾರಿ ಇಲ್ಲ, ಅಲ್ಲಿ ಹೈಕಮಿಷನರ್ ಇರಬೇಕು, ಅವರು ಇಲ್ಲ. ಸೊ ಅಲ್ಲಿ ಯಾರು ಇನ್ಚಾರ್ಜ್ ಇದ್ದಾರೆ ಅವರನ್ನು ಕರೆಸಿ ಕಂಡೆಮ್ ಮಾಡಲಾಯಿತು. ಎಲ್ಲ ಕಡೆ ಈ ರೀತಿಯ ಪ್ರತಿಭಟನೆ ಬಂದ ಮೇಲೆ ವಿದೇಶಾಂಗ ಸಚಿವಾಲಯ ಸರ್ಕಾರಕ್ಕೆ ತಿಳಿಸ್ತು, ಸ್ವಾಮಿ ಇದು ನಮ್ಮ ಕೈ ತಪ್ಪು ಹೋಗ್ತಾ ಇದೆ, ಈಗ ಏನಾದರೂ ಮಾಡಿ ಇದನ್ನು ಸರಿಪಡಿಸೋ ಕೆಲಸ ಮಾಡದಿದ್ರೆ ನಾವು ಪ್ರಾಬ್ಲಮ್ ಸಿಕ್ಕಾಕತ್ತೀವಿ. ಸರಿ, ತಕ್ಷಣ ನಿನ್ನೆ BJPಯ ಘಟಕಗಳು ಏನಿವೆ, ದೆಹಲಿ ಘಟಕ ನವೀನ್ ಕುಮಾರ್ ಜಿಂದಾಲ್ ಅವರನ್ನು ಪಕ್ಷದಿಂದ ಉಚ್ಚಾಟಿಸಿತು. ಅದರಂತೆ ಅರುಣ್ ಸಿಂಗ್ ಅವರು ಒಂದು ಹೇಳಿಕೆಯನ್ನು ಕೊಟ್ಟರು. ಅರುಣ್ ಸಿಂಗ್ ಅವರು ಒಂದು ಹೇಳಿಕೆಯನ್ನು ಕೊಟ್ಟು ಈ ನೂಪುರ್ ಶರ್ಮಾ ಅನ್ನುವ ಹೆಣ್ಮಗಳನ್ನು ಅಮಾನತಿನಲ್ಲಿಡಲಾಯಿತು. ಇದು ನೋಡಿ, still she so powerful ಅನ್ನೋದನ್ನು ಯೋಚನೆ ಮಾಡಿ. ಆ ನವೀನ್ ಕುಮಾರ್ ಜಿಂದಾಲ್ ಏನಿದ್ದಾನೆ ಅವನು ಮಾಡಿದ್ದು ರೀಟ್ವೀಟ್ ಮಾತ್ರ, ಆದರೆ ಅಭಿಪ್ರಾಯ ವ್ಯಕ್ತಪಡಿಸಿದವಳು ನೂಪುರ್ ಶರ್ಮಾ. ಆದರೆ ನೂಪುರ್ ಶರ್ಮಾ ಅವ್ರನ್ನ ಅಮಾನತ್ನಲ್ಲಿ ಇಡಲಾಯಿತು, ಇವರನ್ನು ಪಕ್ಷದಿಂದ ಉಚ್ಚಾಟನೆ ಮಾಡಲಾಯಿತು. ಇದನ್ನು ಹಲವು ಮುಸ್ಲಿಂ ಕಂಟ್ರಿಗಳು ಸ್ವಾಗತ ಮಾಡಿದ್ವು. ಆದರೆ ಇಷ್ಟಕ್ಕೆ ಸಾಕಾಗಲ್ಲ ಅನ್ನುವ ಮಾತು ಕೇಳಿಬರೋದಕ್ಕೆ ಪ್ರಾರಂಭ ಆಯಿತು. ಇವತ್ತು ಕೂಡ ವಿದೇಶಾಂಗ ಸಚಿವಾಲಯ ಒಂದು ಹೇಳಿಕೆಯನ್ನು ನೀಡಿದೆ. ಅದು ಎರಡು ವಿಚಾರಕ್ಕೆ, ಒಂದು ಪಾಕಿಸ್ತಾನವನ್ನು ಅಟ್ಯಾಕ್ ಮಾಡಿದೆ. ಪಾಕಿಸ್ತಾನ ಹೇಳೋದು ಯಾಕೆ, ಅಲ್ಲಿ ಮೈನಾರಿಟಿ ಅವರ ಪರಿಸ್ಥಿತಿ ಹೇಗಿದೆ ಗೊತ್ತಾ, ಮೊದಲನ್ನು ಸರಿಪಡಿಸ್ಕೊಳ್ಳಿ, ನಂತರ ನಮಗೆ ಬುದ್ಧಿ ಹೇಳೋದಕ್ಕೆ ಬರಲಿ ಅನ್ನೋದು. ನಂತರ ಅದೇ ರೀತಿ OIC ಏನಿದೆ, ಆರ್ಗನೈಸೇಷನ್ ಆಫ್ ಇಸ್ಲಾಮಿಕ್ ಕಂಟ್ರೀಸ್ ಏನಿದೆ, ಅದರ ಹೇಳಿಕೆಯನ್ನು ಕೂಡ ಭಾರತದ ವಿದೇಶಾಂಗ ಇಲಾಖೆ ಖಂಡಿಸಿದೆ.
ಆದರೆ ಇಡೀ ಇದರಲ್ಲಿ ನೀವು ನಿನ್ನೆ ನೀಡಿದ ಹೇಳಿಕೆಯಲ್ಲಿ ಒಂದು ಸಬ್ಮಿಷನ್ ಇತ್ತು. ನಾವು ತಪ್ಪು ಮಾಡಿಬಿಟ್ಟಿದ್ದೀವಿ, ಅವ್ರು ನಮ್ಗೆ ಸಂಬಂಧನೇ ಇಲ್ಲ, ಅವ್ರು ಯಾರೋ ಫ್ರಿಂಜಲ್ ಎಲಿಮೆಂಟ್ಸ್ಗಳು, ಆ ರೀತಿ ಹೇಳಿಕೆಯನ್ನು ವಿದೇಶಾಂಗ ಇಲಾಖೆ ನೀಡಿತ್ತು. ಅವರಿಬ್ಬರು ಜವಾಬ್ದಾರಿಯುತ ವ್ಯಕ್ತಿಗಳಪ್ಪ BJPಯಲ್ಲಿ. ಅದು ನೂಪುರ್ ಶರ್ಮಾ ಅಂತೂ ತನಗೆಲ್ಲರೂ ತನಕಂತರ ತನ್ನ ಸೀರಿಯಸ್ ಸರ್ಗ್ನಲ್ಲಿದ್ದಾಳೆ ಅನ್ನೋ ಟೈಪು ಮಾತಾಡಿದರು. ಸೊ ಅವ್ರ ಪಕ್ಷದ ಅಧಿಕೃತ ವಕ್ತಾರರು, ನೀವು ತಪ್ಪಿಸ್ಕೊಳ್ಳೋಕ್ಕಾಗಲ್ಲ. ನ್ಯಾಷನಲ್ ಸ್ಪೋಕ್ಸ್ ಪರ್ಸನ್, ಯಾವ ಪಕ್ಷ ಈ ದೇಶದಲ್ಲಿ ಅಧಿಕಾರ ನಡೆಸ್ತಾ ಇದೆ ಆ ಪಕ್ಷದ ವಕ್ತಾರರು ಹೇಳಿರುವ ಮಾತದು. ಅದನ್ನು ಸುಲಭವಾಗಿ ನಮ್ಗೆ ಸಂಬಂಧನೇ ಇಲ್ಲ, ನಮಗೇನೂ ಇಲ್ಲ ಅಂತ ಹೇಳೋದಕ್ಕಾಗಲ್ಲ. ಬಟ್ ಆ ಸ್ಟ್ಯಾಂಡ್ ತಗೊಂಡು ಅವರು ಏನೂ ಸಂಬಂಧ ಇಲ್ಲ, ಅದು ಸರ್ಕಾರದ ಅಭಿಪ್ರಾಯ ಅಲ್ಲ, ಅದು ಅವರ ವೈಯಕ್ತಿಕ ಅಭಿಪ್ರಾಯ. ಹಾಗಿದ್ರೆ ಅವರು ಬಂದು ಮಾತನಾಡ್ತಾರಲ್ಲ, ಅವರು ಇಡೀ ಕೋಮುವಾದವನ್ನು ಬಿತ್ತಾರಲ್ಲ, ಅದಕ್ಕೆ ಅದರ ಬಗ್ಗೆ ನೀವು ಯಾವಾಗಾದರೂ ಒಂದು ಮಾತು ಹೇಳಿದ್ದೀರಾ? ಸರ್ಕಾರಕ್ಕೆ ಸಂಬಂಧ ಇಲ್ಲ, ಅದು ಪಕ್ಷದ ಮಾತಾಡ್ತಾರೆ, ನಾವು ಪಕ್ಷಕ್ಕೆ ಸರ್ಕಾರಕ್ಕೆ ಸಂಬಂಧ ಇಲ್ಲ ಅಂತ ಹೇಳಿದ್ದೀರಾ? ಇಲ್ವಲ್ಲ. ಸೊ ಈಗ ಕುತ್ತಿಗೆಗೆ ಬಂದಾಗ ಅದೇನೋ ಮನೆಗೆ ಬೆಂಕಿ ಬಿದ್ದಾಗ ನೀರು ಹುಡ್ಕಕ್ಕೆ ಹೊರಟಿದ್ರು, ಆ ಸ್ಥಿತಿ ನಿರ್ಮಾಣ ಆಗಿ ಹೋಯಿತು. ಸೊ ಇದು ದೀರ್ಘಕಾಲೀನವಾಗಿ ಭಾರತ ಮತ್ತು ಕೊಲ್ಲಿ ರಾಷ್ಟ್ರಗಳ ನಡುವಿನ ಸಂಬಂಧದ ಮೇಲೆ ಪರಿಣಾಮ ಬೀರುತ್ತೆ. ಒಂದು ಲಕ್ಷಾಂತರ ಜನರಿಗೆ ಈ ಕೊಲ್ಲಿ ರಾಷ್ಟ್ರಗಳು ಉದ್ಯೋಗ ವಾಪಸ್ ಬರ್ತಾರೆ. ಅವ್ರನ್ನೇನು ಮಾಡ್ತೀರಿ? ಕರ್ಕೊ ಬಂದ್ಬಿಟ್ಟು ದೇವಸ್ಥಾನ ಗಂಟೆ ಬಳಸಕ್ಕಿರ್ತೀರಾ? ರಾಮ ಮಂದಿರ ಬಂದ ಜೈ ಜೈ ರಾಮ್ ಅಂತ ಹೇಳೋದಕ್ಕೆ ಬಳಸ್ಕೊತೀರಾ? ಅಥವಾ ಹನುಮಾನ್ ಚಾಲೀಸ ಹೇಳಿಸೋದಕ್ಕೆ ಮಸೀದಿಗಳು ಬಿಡೋದಕ್ಕೆ ಬಳಸ್ಕೊತೀರಾ? ಲಕ್ಷಾಂತರ ಭಾರತೀಯರು ಅಲ್ಲಿ ಕೆಲಸ ಮಾಡ್ತಾರೆ. ಅದರಲ್ಲಿ ಕೇವಲ ಮುಸ್ಲಿಮರು ಮಾತ್ರ ಇಲ್ಲ, ಹಿಂದೂಗಳು ಇದ್ದಾರೆ. ಅವರೆಲ್ಲ ಕೆಲಸ ಕಳ್ಕೊಂಡ್ರೆ ಮುಂದಿನ ಸ್ಥಿತಿ ಏನು? ಒಂದು ಆರ್ಥಿಕ ಹಾನಿ, ಅದರ ಜೊತೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರತದ ಗೌರವ ಪ್ರತಿಷ್ಠೆ ಎಲ್ಲ ಬಿದ್ದು ಹೋಯ್ತಲ್ಲ ಬೀದಿಗೆ. ಒಂದು ಹೆಣ್ಣುಮಗಳ ಸಲುವಾಗಿ ಬ್ರಾಹ್ಮಣತೆ, ಈ ಬ್ರಾಹ್ಮಣತೆ ಮಾಡಿರುವ ಕೆಲಸ ಇದೆಯಲ್ಲ, ಅದು ಇಡೀ ದೇಶದ ಇದುವರೆಗೆ ನಾವು ಬೆಳೆಸಿಕೊಂಡ ಬಂದ ನಮ್ಮ ವಿದೇಶಾಂಗ ನೀತಿ ಏನಿದೆ, ಆ ವಿದೇಶಾಂಗ ನೀತಿಯ ಮೇಲೆ ಒಂದು ಪ್ರಹಾರವನ್ನು ಆ ಹೆಣ್ಮಗಳು ನಡೆಸ್ಬಿಟ್ಟು ಅದಕ್ಕೆ ಟೈಮ್ಸ್ now ಕೂಡ ಒಂಥರ ಪ್ರೋತ್ಸಾಹ ಕೊಟ್ಟಿರುತ್ತೆ. ಅದೇ ರೀತಿ ಚಾನಲ್ ಸುಳ್ಳು ಸುದ್ದಿಗಳನ್ನು ಹಾಕೋದ್ರಲ್ಲಿ ಅವರು ನಿಸ್ಸೀಮರಾಗಿದ್ದಾರೆ. ಕೋಮು ಭಾವನೆ ಕೆರಳಿಸೋದ್ರಲ್ಲಿ, ಕೋಮು ಸಂಘರ್ಷ ಉಂಟಾಗೋದ್ರಲ್ಲಿ ಅವರ ಪಾತ್ರ ಬಹುದೊಡ್ಡದಾಗಿದೆ. ಸೊ ಆ ವಾಹಿನಿಯಲ್ಲಿ ನಡೆದದ್ದು. ಈಗ ಪ್ರಶ್ನೆ ಇರುವುದು, ಇದಕ್ಕೆ ಕಾರಣವಾದ ಆ ವಾಹಿನಿಯ ಮೇಲೆ ಯಾವ ಕ್ರಮ ಕೈಗೊಳ್ತೀರಿ?
ಸತತವಾಗಿ ಇಂಥ ವಾಹಿನಿಗಳಲ್ಲಿ, ಗೋಧಿ ಮೀಡಿಯಾದಲ್ಲಿ ಇದೇ ಬರುತ್ತೆ. ಅದನ್ನು ನಿಯಂತ್ರಿಸೋ ಯತ್ನ ಮಾಡಿದರೋ ಅಥವಾ ನೀವು ಅದರ ಹಿಂದೆ ನಿಂತು ಬೆಂಬಲ ಕೊಟ್ಟಿದ್ದೀರೋ? ನಮಗೂ ಸರ್ಕಾರಕ್ಕೂ ಸಂಬಂಧ ಇಲ್ಲ ಅಂತ ತಪ್ಪಿಸ್ಕೊಳ್ಳೋದು ಹೆಂಗೆ ತಪ್ಪಿಸ್ಕೊತೀರಿ? ಪ್ರತಿನಿತ್ಯ ಮುಸ್ಲಿಮರನ್ನ ಟಾರ್ಗೆಟ್ ಮಾಡಲಾಗ್ತಾ ಇದೆ. ಅದ್ರ ಬಗ್ಗೆ ಏನು ಕರ್ನಾಟಕದಲ್ಲಿ ತಗೊಳ್ಳಿ, ಈಗ ಲೇಟೆಸ್ಟ್ ಇವತ್ತು ನೋಡಿದರೆ ಈದ್ಗಾ ಮೈದಾನ ಚಾಮರಾಜಪೇಟೆ ಇದೆ, ಅಲ್ಲಿ ಧ್ವಜ ಹಾರಿಸ್ತಾರೆ. ನಿಯಂತ್ರಿಸಿ ಇವ್ರನ್ನೆಲ್ಲ. ಅದಿಲ್ಲ ಅಂದರೆ ದೇಶ ನಾಶ ಆಗೋಗ್ಬಿಡುತ್ತೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ 70 ವರ್ಷಗಳ ಕಾಲ ನಾವು ಏನು ಸಂಬಂಧವನ್ನು ಬೆಳೆಸ್ಕೊಂಡು ಬಂದಿದ್ವಿ ಬೇರೆ ರಾಷ್ಟ್ರಗಳ ಜೊತೆ, ಆ ರಾಷ್ಟ್ರಗಳ ಜೊತೆಗಿನ ಸಂಬಂಧ ನಾಶ ಆಗುತ್ತೆ. ಅಲ್ರಿ, ಅಫ್ಘಾನಿಸ್ತಾನ ಬಂದು ನಿಮ್ಗೆ ಬುದ್ಧಿ ಹೇಳೋ ಹಂಗಾಯ್ತಲ್ರಿ, ಕಂಡೆಮ್ ಮಾಡೋ ಹಂಗಾಯ್ತಲ್ರಿ, ಇದಕ್ಕಿಂತ ನಾಚಿಕೆ ಕೇಳಿದ್ಯಾ? ಅಫ್ಘಾನಿಸ್ತಾನ ತಾಲಿಬಾನ್ ಆಡಳಿತ ಬಂದ್ಬಿಟ್ಟು ಅಯ್ಯಪ್ಪ ನೀವು ಅಲ್ಪಸಂಖ್ಯಾತರು ಹೀಗೆ ಮಾಡ್ತೀರಿ ಹೇಳೋ ಸ್ಥಿತಿ ನಿರ್ಮಾಣ ಮಾಡ್ಕೊಂಡಿದ್ದೀರಲ್ಲ. ಇದು ಕೇವಲ BJP ಅಥವಾ ಮೋದಿ ಸರ್ಕಾರಕ್ಕೆ ಸೀಮಿತ ಆದದ್ದಲ್ಲ. ಈ ದೇಶವನ್ನು ಯಾರು ಪ್ರೀತಿಸ್ತಾರೆ ಅವರು ಮಾತನಾಡಬೇಕಾಗಿದೆ. ಈ ದೇಶ ಉಳಿಸ್ಬೇಕಾಗಿದೆ. ನಾವು ಒಂದು ಭಾಳ ಸಂದರ್ಭದಲ್ಲಿ ಹೇಳ್ತೀನಿ, ಈ ದೇಶವನ್ನು ಉಳಿಸುವಂಥ ಹೊಣೆಗಾರಿಕೆ, ಜವಾಬ್ದಾರಿ ನಮ್ಮೆಲ್ಲರ ಮೇಲೆ. ಸೊ ಈಗ ಏನು ಮಾಡಬೇಕು ಅಂತ ಅಟ್ಲೀಸ್ಟ್ ಅವ್ರನ್ನ ಸಸ್ಪೆಂಡು ಮತ್ತು ಪಕ್ಷದಿಂದ ಉಚ್ಚಾಟನೆ ಮಾಡಲಾಗಿದೆ. ಆದರೆ ಇದಕ್ಕೆ ಮುಗಿಯುತ್ತೆ ಅಂತ ಅನ್ನೋಕ್ಕಾಗಲ್ಲ. ಇಸ್ಲಾಮಿಕ್ ರಾಷ್ಟ್ರಗಳಲ್ಲಿ ಈಗ ಭಾರತ ಅನ್ನುವುದು secular ರಾಷ್ಟ್ರವಾಗಿ ಉಳಿದಿಲ್ಲ ಅನ್ನುವ ಭಾವನೆ ಬರ್ತಾ ಇದೆ. ಈ ಭಾವನೆ ಈಗ ನೀವು ಮೋದಿಯವರಿಗೆ ಸನ್ಮಾನ ಮಾಡಿದ್ದಾಗಲಿ, ಸುಷ್ಮಾ ಸ್ವರಾಜ್ ಅವರು ವಿದೇಶಾಂಗ ಸಚಿವರಾಗಿದ್ದಾಗ OIC meeting ಕರೆದಿದ್ದಾಗಲಿ, ಅದು ವೈಯಕ್ತಿಕವಾಗಿ BJP Modi ಸರ್ಕಾರ ಅಂತಲ್ಲ, ಈ ದೇಶ ಭಾರತ ದೇಶದ ಬಗೆಯ ಪ್ರೀತಿಯನ್ನು ಅವರು ಮೋದಿ ಮತ್ತು ಸುಷ್ಮಾ ಸ್ವರಾಜ್ ಅವ್ರ ಮೇಲೆ ತೋರಿಸಿದ್ರು. ಅದಕ್ಕೆ ನೀವು ಗಲ್ಫ್ನಲ್ಲಿ ಹಾಗೆ ಮಾಡಿದ್ರು ಹೀಗೆ ಮಾಡಿದ್ರು. ಈವನ್ ಸೌದಿ ಅರೇಬಿಯಾ ಈಗ ಏನಾಗ್ತಾ ಇದೆ ಅಂತಂದರೆ ಹೆಚ್ಚು ಓಪನ್ ಅಪ್ ಆಗ್ತಾ ಇದೆ. ಅಲ್ಲಿ ಯೋಗವನ್ನು ಕಲಿಸಲಾಗ್ತಾ ಇದೆ, ರಾಮಾಯಣ ಮಹಾಭಾರತವನ್ನು ಪಠ್ಯದಲ್ಲಿ ಹಾಕಿದ್ದಾರೆ. ಅದೇ ರೀತಿ ನೀವು ಕುರಾನ ಪಠ್ಯದಲ್ಲಿ ಹಾಕ್ತಿರೋ ಇಲ್ಲಿ ಅಂದರೆ ನಮಗಿಂತ ಹೆಚ್ಚು secular ಆಗ್ತಿದ್ದಾರೆ ಸೌದಿ ಅರೇಬಿಯಾ. ರಾಮಾಯಣ ಮಹಾಭಾರತ ಪಠ್ಯದ ಭಾಗ ಆಗ್ತಾ ಇದೆ. ನೀವಿಲ್ಲಿ ಪಠ್ಯ ಪರಿಷ್ಕರಣೆ ಮಾಡಿಬಿಟ್ಟು ನಿಮ್ಮ ಸುಳ್ಳು ಇತಿಹಾಸವನ್ನು ಪ್ರಚಾರ ಮಾಡಿಸ್ತಿದ್ದೀರಿ. ರೋಹಿತ್ ಚಕ್ರವರ್ತಿ ಅಂತ ಅಯೋಗ್ಯರನ್ನ ಬಿಟ್ಟುಬಿಟ್ಟು ಅವ್ರ ಹತ್ರ ಪರಿಷ್ಕರಣೆ ಮಾಡಿಸಿ ಕೋಮು ದ್ವೇಷ ಹೆಚ್ಚು ಆಗುವ ಮಾಡ್ತಾ ಇದ್ದೀರಿ. ನಾಚಿಕೆ ಆಗಬೇಕು ನಮಗೆ. ಸೌದಿ ಅರೇಬಿಯಾದಲ್ಲಿ ರಾಮಾಯಣ ಮಹಾಭಾರತ ಕಲಿಸ್ತಾರೆ, ಇಲ್ಲಿ ನಾವು ವಿರುದ್ಧವಾಗಿ secular ಇರುವ ಪಠ್ಯಗಳನ್ನು ತೆಗೆದು ಹಾಕಿಬಿಟ್ಟು BJP ಪ್ರೇರಿತವಾದ ಇತಿಹಾಸವನ್ನು ಕಲಿಸುವ ಹಂತಕ್ಕೆ ಬರ್ತೀವಿ. ಸೌದಿ ಅರೇಬಿಯಾದಂಥ ರಾಷ್ಟ್ರ ಆಧುನಿಕ ಜಗತ್ತಿಗೆ ತೆರೆದುಕೊಂಡ್ರೆ ನಾವು we are going back to ಇದು 5000 ವರ್ಷದ ಹಿಂದೆ ಹೋಗ್ತಾ ಇದ್ದೀವಿ ನಾವು.
ಅಟ್ಲೀಸ್ಟ್ ಇದ್ರ ಬಗ್ಗೆ ಯೋಚನೆ ಮಾಡಬೇಕಾಗಿದೆ. ಅದಿಲ್ಲ ಅಂದರೆ ಒಂದೊಂದೇ ರಾಷ್ಟ್ರವನ್ನು ನಾವು ಕಳ್ಕೊತಾ ಹೋಗ್ತೀವಿ. ಸುತ್ತಮುತ್ತಲಿನ ರಾಷ್ಟ್ರಗಳನ್ನು ಈಗಾಗಲೇ ಕಳ್ಕೊಂಡಿದ್ದೀವಿ. ನೇಪಾಳದ ಜೊತೆಗಿನ ಸಂಬಂಧ ಏನಾಗಿದೆ ಗೊತ್ತು, ಈಗ ಸರಿಪಡಿಸೋಕ್ಕೆ ಯತ್ನ ನಡೀತಾ ಇದೆ. ಅದೇ ರೀತಿ ಬಾಂಗ್ಲಾದೇಶ ಜೊತೆಗಿನ ಸಂಬಂಧ ಏನಾಗಿದೆ, ಎಲ್ಲ ಬಿಟ್ಬಿಟ್ಟು ನೀವು ಎಲೋನಾಗ್ತೀರಿ. ಭಾರತವನ್ನು ಏಕಾಂಗಿಯನ್ನಾಗಿ ಮಾಡ್ತೀರಿ, ಪಾಕಿಸ್ತಾನವನ್ನು ಏಕಾಂಗಿಯಾಗಿ ಮಾಡ್ತೀನಿ ಅಂತ ಹೊರಟವರು ಭಾರತವನ್ನು ಏಕಾಂಗಿಯಾಗಿ ಮಾಡ್ತೀರಿ. ವಿಶ್ವದ ಎಲ್ಲ ರಾಷ್ಟ್ರಗಳು ನಮ್ಮನ್ನು ಉಗಿಯೋ ಹಂಗೆ ಮಾಡಿ ತಕ್ಷಣ ಈ ಸಂಘ ಪರಿವಾರದ ಕಾಲಾಳುಗಳಿಗೆ ನಿಯಂತ್ರಣ ಹೇರಬೇಕು. ಯಾರ್ಯಾರು ಮಣ್ಣು ಅಗಿತ ಲಿಂಗವನ್ನು ಹುಡುಕ್ತಿದ್ದಾರೋ ಅವರ ಸ್ಥಾನ ಯಾವುದು ಅಂತ ತೋರಿಸ್ಬೇಕು. ಸರ್ಕಾರ ಅದು ಮಾಡಿಲ್ಲ ಅಂತಂದರೆ ಇತಿಹಾಸ ಈ ಸರ್ಕಾರವನ್ನು, BJPಯನ್ನು ಕ್ಷಮಿಸಲ್ಲ. ಅದರಂತೆ ಭಾರತ ಹಿಂತಿರುಗಿ 5000 ವರ್ಷಗಳ ಹಿಂದಕ್ಕೆ ಹೋಗುತ್ತೆ. ಈ ಬಗ್ಗೆ ಯೋಚನೆ ಮಾಡಬೇಕಾಗಿತ್ತು. ಇದು ಇವತ್ತಿನ ವಿಶೇಷ. ಈ ಸುದ್ದಿ ಡಿಜಿಟಲ್ ವಾಹಿನಿಯನ್ನು ತಾವು ನೋಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಸಾಧ್ಯ ಆದರೆ ನನಗೆ ಬೆಂಬಲ ನೀಡಿ. ನನ್ನ ಧ್ವನಿಗೆ ನಿಮ್ಮ ಧ್ವನಿ ಸೇರಲಿ. ಆವಾಗ ಮಾತ್ರ ಈ ಗೋಧಿ ಮೀಡಿಯಾದ ಹಾವಳಿ, ಸುಳ್ಳುಗಳನ್ನು ಹಂಚುವುದೇನು ನಡೀತಾ ಇದೆ ಅದನ್ನು ತಡಿಬೋದು ಅಂತ ಹೇಳ್ತಾ ಈ ವಿಶೇಷ ಕಾರ್ಯಕ್ರಮವನ್ನು ಮುಗಿಸ್ತೀನಿ. ಮತ್ತೆ ಭೇಟಿಯಾಗೋಣ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.